ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ದಿವಸ ಏನ್ ಮಾಡಿದ್ರು ಅಂತಂದ್ರೆ ನಮ್ಮ ಹೆಣ್ಮಕ್ಳು ಗಂಡನ ಪಾದ ತೊಳೆದು ಪೂಜೆ ಮಾಡಿದ್ರು. ನಮ್ಮೂರಾಗ ಹೋಗ್ಬೇಕು ಮಾಡಿದ್ದೇವ. ಹೆಂಗ್ ಮಾಡಿಲ್ಲ ಅಂತಂದ್ರೆ ಗಂಡನ ಪಾದದ ಬಡಿಯಾಗ ತಾಟಿಟ್ಲು, ಪೂಜೆ ಮಾಡಿದ್ಲು. ಆ ಅವನು ಪೂಜೆ ಮಾಡಿ ಇನ್ನೊಂದು ಕೆಲಸ ಮಾಡಿದ್ರು ಮಕ್ಳು. ಹಾ ರೀ, ನೀವು ಮೊದಲ ಡ್ಯೂಟಿ ಮೇಲೆ ಬೆಂಗಳೂರಿಗೆ ಹೋಗ್ತೀರಿ, ಮತ್ತೆ ಇರಂಗಿಲ್ಲ ಮನ್ಯಾಗ, ನಿಮ್ದೊಂದು ಫೋಟೋ ದಿನ ನಾ ಪೂಜೆ ಮಾಡಕ್ಕಿದನು, ಅದಕ್ಕೆ ಇಲ್ಲಿ ಮಗ್ಳು ಫೋಟೋ ಐತಿ, ಈಗ ಹೆಂಗೂ ಬಂದಾರ ಸೂಟಿಗೆ, ಇನ್ನು ಸದ್ಯ ಇವತ್ತು ಊರಿಗೆ ಹೋಗೋರು ಬೆಂಗಳೂರು ಹೋಗ್ತೀನಿ ಡ್ಯೂಟಿಗೆ, ಮತ್ತು ಹೋದ್ಮೇಲೆ ನಾ ಯಾರು ಪೂಜೆ ಮಾಡಲಿ, ಅದಕ್ಕೆ ನಿಮ್ಮ ಫೋಟೋ ಮಾಡ್ಸೀನಿ, ಅದ್ರ ಜೊತೆ ಫೋಟೋನ ಪೂಜೆ ಮಾಡ್ತಂದು ಗಂಡನ ಪೂ ಪಾದ ಪೂಜೆ ಮಾಡಿದ್ಲ, ಫೋಟೋನ ಪೂಜೆ ಮಾಡಿದ್ಲ, ಎಲ್ಲ ಆಯ್ತು. ನೋಡಿ ಎಷ್ಟು ಭಕ್ತಿ ಆಕಿ ಅವನ ಮ್ಯಾಲ, ಗಂಡನ ಮ್ಯಾಲ. ಇಷ್ಟಾದ ಮೇಲೆ ಗಂಡನ ಪೂಜೆ ಮಾಡಿ ಎದ್ದು ಎದ್ದ ಮೇಲೆ ನಮಸ್ಕಾರ ಮಾಡಿದ್ಲು. ಮಾಡಿ ಗಂಡಗಗ್ದಿ ಏನ ಪಕ್ವಾನ್ಗಳ ಪ್ರಸಾದ ವ್ಯವಸ್ಥೆ ಮಾಡಿದ್ಲು, ಉಣಿಸಿದ್ಲು, ಎಲ್ಲ ಆಯ್ತು. ಆಮೇಲೆ ಫೋಟೋ ಕೆಳಗಿತ್ಲ, ಇನ್ನು ಅದನ್ನ ಮ್ಯಾಲ ಹಾಕಬೇಕಲ್ಲ, ಈಕಿಗೆ ಮಳಿ ನಲ್ಕಂಗಿಲ್ಲ. ಅದಕ್ಕೆ ಏನನ್ಲಕ್ಕಿ ರೀ ಬರಿಲ್ಲ ಅಂದ. ಏನ ಅಂದ, ನಾ ಎಲ್ಲಿ ಅಕ್ಕಿ ಕಡೆ ಹಾಕಿಸ್ತಾ ತಿಳಿದಿದ್ನ ರೀ, ಬರಿಲ್ಲ ಅಂದ. ಯಾಕ ಅಂದವ, ಇಲ್ಲಿ ಬಗ್ಗಿ ನಿಂದಿರ ಅಂದ್ಲಕ್ಕಿ. ಯಾಕ ಅಂದ, ಏ ಬಗ್ಗಿ ನಿಂದಿರಿ ಅಂದ. ಬಗ್ಗಿ ನಿಂತದ ಗಂಡ ಮತ್ತೇನು ಕಾಲಿಟ್ಲ ಅವನ ಮ್ಯಾಲ, ಕಾಲಿಟ್ಟು ಅವಂದ ಫೋಟೋ ಮ್ಯಾಲ ಹಾಕಿದ್ಲ ತಾಯಿ. ಹಾ, ಅದು ಪತಿ ಪಾದ ಸೇವೆ ಅನಿಸ್ಕೊಳಂಗಿಲ್ಲ. ಪತಿಯೇ ಪರಮಾರ್ಥ, ಪತಿಯೇ ಸಂಪತ್ತು, ಪತಿಯೇ ದೇವರಮ್ಮ, ಪತಿ ಪಾದೋದಕ ಅಮೃತವೆಂದು ಪ್ರತಿದಿನ ಕುಡಿಯಮ್ಮ. ಪತಿಯ ಪಾದೋದಕ, ಗಂಡನ ಪಾದ ಪೂಜೆ ಮಾಡ್ಕೊಂಡು ಅವನ ಪಾದದ ನೀರನ್ನು ಕುಡಿಬೇಕಂತ ಹೇಳ್ತಾರೆ ಇವ್ರು ಜನಪದರು. ನಮ್ಮ ಮಂದಿ ಕುಡಿತಾರ? ಎಲ್ಲಿ ಕುಡಿತಾರೆ ಈಗ? ಹಾ, ಮತ್ತೆ ಇವ್ರು ಕುಡಿವಂಗಿ ನಮ್ಮ ಮಂದಿನ ಇರಂಗಿಲ್ಲ. ಸುತ್ತಲೇ ಕಾಲು ಸ್ವಚ್ಛ ಇಟ್ಕೊಂಡು ಮನಿಗೆ ಬರಂಗಿಲ್ಲ, ಸೀದಾ ಮನಿಗೆ ಬರಂಗಿಲ್ಲ. ಈ ಮಂದಿ ಅಲ್ಲಿ ಹಾದು ಇಲ್ಲಿ ಹಾದು ಆ ಕಡೆ ಒಳ್ಳಾಡಿ ಇಲ್ಲಿ ಬಿದ್ದು ಅಲ್ಲಿ ಬಿದ್ದು ಮಾರಿ ಕೆತ್ತಿಸ್ಕೊಂಡು ಕಾಲು ಕಿಸ್ಗಾಲದ ಹಾಕಿ. ಹ್ಮ್ ನಮ್ಮ ಮಂದಿ ಸರಿಯಾಗಿ ಮನೆಗೆ ಬಂದ್ರೆ ಪಾದ ಪೂಜೆ ಮಾಡೇ ಮಾಡ್ತಾವ ಪಾಪ ಅವು. ಮಹಾಸತಿ ಅನಸೂಯ ಎಷ್ಟು ಪಾದ ಪೂಜೆ ಮಾಡ್ತಿದ್ಲೆ ಗಂಡಂದು, ಹಂಗಂತೇಳಿ ಪತಿವ್ರತೊಳಗೆ ಆಕಿದೊಂದು ಹೆಸರದ. ಹಾ ಹಾ ತ್ರಿಮೂರ್ತಿಗಳನ್ನ ತನ್ನ ಪಾದ, ಗಂಡನ ಪಾದದ ನೀರಿನಿಂದ ಆ ತ್ರಿಮೂರ್ತಿಗಳನ್ನ ನೀರು ಹೊಡೆದು ಸಣ್ಣ ಸಣ್ಣ ಕೂಸಿನ ಮಾಡಿದ್ಲಂತ. ಆಕಿದಂತ ಶಕ್ತಿ. ಹ್ಮ್ ಪತಿಯೇ ಪರಮಾರ್ಥ, ಪತಿಯೇ ಸಂಪತ್ತು, ಪತಿಯೇ ದೇವರಮ್ಮ, ಪತಿ ಪಾದೋದಕ ಅಮೃತವೆಂದು ಪ್ರತಿದಿನ ಕುಡಿಯಮ್ಮ. ಗುರುವಿನ ಮರಿಬೇಡ, ನಿನ್ನ ಪೂಜೆಯ ಬಿಡಬೇಡ. ಗುರುವಿನ ಬ್ಯಾಡ, ಲಿಂಗ ಪೂಜೆಯ ಬಿಡಬ್ಯಾಡ, ನೀ ಧರ್ಮವ ಮರಿಬ್ಯಾಡ, ನೀ ಧರ್ಮವ ಮರಿಬ್ಯಾಡ. ಗುಣವಂತಿ ವಂತಿ ವಂತಿ, ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಪತಿವ್ರತೆಯರ ಹಾದಿಯಲೇ ನಡೆದು ಸದ್ಗತಿ ಕಾಣಮ್ಮ, ಸದ್ಗತಿ ಕಾಣಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಪತಿವ್ರತೆಯರ ಹಾದಿಯಲೇ ನಡೆದು ಸದ್ಗತಿ ಕಾಣಮ್ಮ, ಸದ್ಗತಿ ಕಾಣಮ್ಮ, ಸದ್ಗತಿ ಕಾಣಮ್ಮ, ಸದ್ಗತಿ ಕಾಣಮ್ಮ. ಎಲ್ಲ ಆತ್ಮೀಯ ಬಂಧುಗಳೇ,
ಇಂಥ ತತ್ವಪದವನ್ನು ಹಾಡಿದಂಥ ಗುರುಗಳಿಗೆ ನಮ್ಮ ಮಹಾದೇವಿ ಬಸಪ್ಪ ಮಹಾದೇವಿ ಬಸಪ್ಪ ಅರ್ಮೋತಿ ಸಾಕಿನ್ ಹೊನವಾಡ ಇವರು
ಕಾರ್ಯಕ್ರಮದಲ್ಲಿ ಮಕ್ಕಳು ಯಾವ ರೀತಿಯಾಗಿ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ, ನೀವೇ ನೋಡಬಹುದು.
ಈ ಗುರುಗಳಿಗೆ ಎರಡ್ನೂರ ಐವತ್ತು ರೂಪಾಯಿ ಕೊಟ್ಟಿರ್ತಾರ. ಇದೇ ತೆರನಾಗಿ ಇನ್ನೊಂದು ಅವರ ಅಪೇಕ್ಷೆ ಮೇರೆಗೆ ಹಾಡನ್ನು ಹಾಡಬೇಕು.
ಕಾರ್ಯಕ್ರಮ ಮುಂದೆ ನಡೀತಾ ಇದೆ, ಆದ್ರೆ ಇಲ್ಲಿ ಇವರು ಪಬ್ಜಿ ಆಡಕತ್ತಾರ.
ಈ ಹಣವನ್ನು ಅವರು ಶಿಫಾರಸು ಮಾಡ್ಕೊಂಡು ಕೇಳ್ಕೊತೇನೆ.
ಅಂದ್ರೆ ಮಕ್ಕಳಲ್ಲಿ ಎಷ್ಟು ಸಂಸ್ಕಾರ ಇದೆ ಅಂತ ಇಲ್ಲಿ ನಮ್ಗೆ ಗೊತ್ತಾಗುತ್ತೆ.
ನೋಡ್ರಿ, ಎಂಥೆಂಥ ಪುಣ್ಯವಂತರಿದ್ದಾರೆ ಈ ಊರಾಗ. ಶ್ರೀಮತಿ ಆಗಿರ್ತಕ್ಕಂತಹ ಆ, ತಾಯಿ ಮಹಾದೇವಿ ತಾಯಿ, ಮಹಾದೇವಿ ತಾಯಿಯವರು, ಮಹಾದೇವಿ ಬಸಪ್ಪ ಅರಮೋತಿ ಅನ್ನುವಂಥ ಆ ತಾಯಿಯವರು ಎರಡು ನೂರ ಐವತ್ತು ರೂಪಾಯಿ ಕೊಟ್ಟಾರಂತಂದ್ರೆ ಎಂಥ ಧರ್ಮವಂತ ತಾಯಿ ಇರ್ಬೇಕಾಗಿ. ಯಾಕಂದ್ರೆ ಈ ಸಾಲುಗಳೆಲ್ಲ ಪ್ರತಿಯೊಂದು ನಮ್ಮ ನಡೆ ನುಡಿಯನ್ನ, ನಮ್ಮ ಜೀವನವನ್ನು ಪಾವನಗೊಳಿಸುವಂತ ಈ ಸಾಲುಗಳ ಕೆಲಸ ಮಾಡ್ತಾವೆ. ಅಂಥದ್ದನ್ನು ಇಷ್ಟಪಟ್ಟ ಆ ತಾಯಿ ಎರಡು ನೂರ ಐವತ್ತು ರೂಪಾಯಿ ಕೊಟ್ಟಾರ. ಮೊದಲೇ ಹೆಣ್ಮಕ್ಳ ಕೈಯಾಗ ರೊಕ್ಕ ಉಚ್ಚುದಂದ್ರೆ ಮೊಸಳಿ ಭಯದಿಂದ ತಕೊಂಡಂಗ ಹ್ಞೂ ಒಟ್ಟ ಬಿಚ್ಚಂಗಿಲ್ಲ ಅವ್ರು. ಸಂತ್ಯಾಗದ ಒಂದ್ ರೂಪಾಯಿ, ಐ ಒಂದ್ ರೂಪಾಯಿ ಹಂಗ ಬರ್ತತೇನ ಹಿಂಗ ಜಗಳ ತೆಗಿತಾರ ಅವ್ರು. ಅಂಥ ತಾಯಿ ಎರಡು ನೂರ ಐವತ್ತು ರೂಪಾಯಿ ಕೊಟ್ಟಾಳ. ಆ ತಾಯಿಗೆ ಶ್ರೀ ಗುರು ಮುಕ್ತಾಂಕಾರೇಶ್ವರರು ಹಾಗೂ ಶ್ರೀಶೈಲ ಮಲ್ಲಿಕಾರ್ಜುನ ಅಪಾರ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತನ್ನೆಲ್ಲ ಕೊಟ್ಟು ರಕ್ಷಣೆ ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಕಾಣಿಕೆ ಸ್ವೀಕಾರ.
ಶ್ರೀ ಭುವನೇಶ್ವರಿ ಯುವಕ ಮಂಡಳದವರು, ಓಹೋ ನಮ್ಮ ಯುವಕರು ನಮ್ಮ ಮೇಳ, ಅವರು ಕೂಡ ಎಷ್ಟು ಒಂದು ನೂರು ರೂಪಾಯಿಗಳನ್ನು ಕೊಡು ಮಾಡಿದ್ದಾರೆ. ಅವರಿಗೆ ವಂದಿಸ್ತಾ ಅದೇ ರೀತಿ ಶ್ರೀಯುತ ಬಾಬು ಕೊರಬು ಮಾಜಿ ವಾಲಿಕಾರ್, ಬಾಬು ಕೊರಬು ಮಾಜಿ ವಾಲಿಕಾರ್ ಅನ್ನೋರು ಕೂಡ ಒಂದು ನೂರು ರೂಪಾಯಿಗಳನ್ನು ಕೊಡು ಮಾಡಿದ್ದಾರೆ. ಅವರಿಗೆ ವಂದಿಸ್ತಾ ಹಾಗೆ ಶ್ರೀ ಮುಕ್ತಾಂಕರ್ ಮೆಡಿಕಲ್ ಮಾಲೀಕರಾಗಿರ್ತಕ್ಕಂತಹ ಶ್ರೀಯುತ ರಾಜು ಗದ್ಯಾಳ್ ಅನ್ನುವಂಥವ್ರು ನಮ್ಗೆ ಆತ್ಮೀಯರು, ಅಂಥವ್ರು ಕೂಡ ಕಲೆಯ ಪ್ರೋತ್ಸಾಹನೆಗೆ ಒಂದು ನೂರು ರೂಪಾಯಿಗಳನ್ನು ಕೊಡು ಮಾಡಿದ್ದಾರೆ. ಹಾಗೆ ಶ್ರೀಯುತ ರಾಯಪ್ಪ ನಿಂಗಪ್ಪ ಮಜ್ಜಿಗೆ ಅನ್ನುವಂಥವ್ರು ಕೂಡ ಒಂದು ನೂರು ರೂಪಾಯಿ ಕಾಣಿಕೆಯನ್ನು ಕೊಡು ಮಾಡಿದ್ದಾರೆ. ಶ್ರೀಯುತ ಸಿದ್ದನಗೌಡರು ತಿಪ್ಪನಗೌಡ ಪಾಟೀಲ್ ಅನ್ನುವಂಥವ್ರು ಕೂಡ ಅವರು ಕೂಡ ಕಲೆಯ ಪ್ರೋತ್ಸಾಹನೆಗೆ ಒಂದು ನೂರು ರೂಪಾಯಿಗಳನ್ನು ಕೊಡು ಮಾಡಿದ್ದಾರೆ. ಈ ಎಲ್ಲ ಶರಣರಿಗೂ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯು ಹಾಗೆಯೇ ನಮ್ಮ ಕ್ಷೇತ್ರದ ಆರಾಧ್ಯ ಮೂರ್ತಿಯಾಗಿರ್ತಕ್ಕಂತಹ ಪವಾಡ ಪುರುಷ ಶ್ರೀ ಮುಕ್ತಂಕಾರೇಶ್ವರ ಅಪಾರ ಆಯುಷ್ಯ ಆರೋಗ್ಯ ಅಷ್ಟೈಶ್ವರ್ಯಗಳ ಕೊಟ್ಟು ಅವರನ್ನು ಯಾವಾಗಲೂ ರಕ್ಷಣೆ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ಇನ್ನೊಂದು ಹೆಣ್ಮಕ್ಳ ಸಲುವಾಗಿ ಹಾಡೋಣ್ರಿ, ಅವ ನಿಮ್ಮ ಸಲುವಾಗಿ ಹಾಡೋಣ್ರಿ, ಅವ್ರಿಗೂ ಒಂದು ಹಾಡೋಣ, ಅವ್ರಿಗೂ ನಾನು ಹಾಡೋಣ. ಒಂದು ಈ ಹೆಣ್ಣಿನ ಜೀವನ ಹೆಂಗೈತಿ ಅಂದ್ರೆ ಭಾಳ ಭಾಳ ಕಷ್ಟ ಅದ. ಯಾಕೆ ಕಷ್ಟ ಐತಿ ಅಂತಂದ್ರೆ,
ಬಂದ್ ಮಾಡವ್ರೆ.
ಒಂದು ಹೆಣ್ಣು ತನ್ನ ತವರ ಮನೆಯೊಳಗೆ ಹುಟ್ಟಿ ಬೆಳೆದ ಇನ್ನೊಂದು ಮನೆಗೆ ಹೋಗಿ ಅಲ್ಲಿ ಬೆಳಕನ್ನು ಚೆಲ್ತಾಳ. ಆದ್ರೆ ಈ ಈ ಹುಟ್ಟಿದ ಮನೆಯನ್ನು ಬಿಟ್ಟು ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಐತಂದ್ರೆ, ನಾವು ಒಂದು ದಿವಸ ನಮ್ಮ ಮನೆ ಬಿಟ್ಟು ಹೊರಗೆ ಹೋದ್ರೆ ಮತ್ತೆ ಓಡಿ ನಮ್ಮ ಮನೆಗೆ ಬರು ಓಡಿ ಬರ್ತೀವಿ ನಾವು. ಆದ್ರೆ ಈ ಮನೆಯನ್ನು ತೊರ ಏ ಮಕ್ಕಳು ಬಾಯ ಮಾಡಂಗಿಲ್ಲ, ಇಲ್ಲೇನ್ ಮಾಡಾಕ್ತೀರಿ?
ನೋಡಿ ಸ್ನೇಹಿತರೆ, ಮೇ ಕೂತ್ಕೊಂಡವ್ರು ಕೂಡ ಇವ್ರಿಗೆ ಹೇಳ್ತಾ ಇದ್ದಾರೆ.
ಸುಮ್ ಕೊಡಿ, ಸುಮ್ ಕೊಡಿ, ಸುಮ್ ಕೊಡಿ, ಇರ್ಲಿ ಅಷ್ಟೇ ಕೊಡಿ, ಸುಮ್ ಕೊಡಿ.
ಇಷ್ಟು ಮಂದಿ ಹೇಳಿದ್ರು ಕೂಡ ಅವ್ರಿಗೆ ಭಯ ಇಲ್ಲ, ಏನೂ ಇಲ್ಲ.
ಇಲ್ಲ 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 ರಮೇಶನ ಇರ್ಲಿ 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 ಅಷ್ಟೇ ಕೂಡಿ. ಒಂದು ಜನಪದ ಗೀತೆ ಹೆಣ್ಮಕ್ಳ ಸಲುವಾಗಿ ಅದೊಂದು ಹಾಡಿ ಆಮೇಲೆ ನಮ್ಮ ಮ್ಯಾಲ ಸಂಬಂಧ ಹಾಡೋಣ. ಹೆಣ್ಣು ಮಕ್ಕಳಿಗೆ ತವರು ಮನೆಯೊಳಗೆ ಯಾರಿದ್ರ ಕಿಮ್ಮತ್ತು ಸಿಗ್ತದ, ಯಾರಿದ್ರ ಬೆಲೆ ಅದ, ಒಂದೇ ಒಂದು ಅದೊಂದೇ ಜೀವ ಯಾವುದು ಅಂತಂದ್ರೆ ತಾಯಿ ಅನ್ನುವಂಥ ಜೀವ ಆ ತವರು ಮನೆಯಾಗ ಇತ್ತು ಅಂತಂದ್ರೆ ಹೆಣ್ಣು ಮಕ್ಕಳು ಇಷ್ಟ ಖುಷಿಯಿಂದ ಬರ್ತಾರ, ಖುಷಿಯಿಂದ ಮತ್ತೆ ಗಂಡನ ಮನೆಗೆ ಹೋಗ್ತಾರ. ಮ್ಯಾಲ ಆಕೆಗೆ ಏನೇನು ಕಷ್ಟ ಆಕತಿ, ಏನು ಅವಮಾನ ಆಕತಿ, ಏನೇನು ಅಸಹ್ಯ ಮಾಡ್ತಾರ ಅನ್ನೋದನ್ನ ಈ ಈ ಈ ಪದದೊಳಗೆ ಹೇಳ್ಯಾಳ. ಎಷ್ಟು ಚಂದ ಹೇಳ್ಯಾಳ ನೋಡಿ. ರೇ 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 ಲಾ, ಲಾ.
ರೇ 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 ರಾ. ತಾಯಿ ಸತ್ತ ಮ್ಯಾಲ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ತಾಯಿ ಸತ್ತ ಮ್ಯಾಲ ತವರಿಗೆ ಎಂದು ಹೋಗಬಾರದವ್ವ, ತಾಯಿ ಸತ್ತ ಮ್ಯಾಲ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯ್ತು ನನ್ನ ಬಾಳು ಕೇಳವ್ವ, ಆ ನಾಯಿಗಿಂತ ಕಡೆಯಾಗಿ ಹೋಯ್ತು ನನ್ನ ಬಾಳು ಕೇಳವ್ವ, ನನ್ನ ಬಾಳು ಕೇಳವ್ವ, ನನ್ನ ಬಾಳು ಕೇಳವ್ವ. ಹಲೋ, ಸ್ವಲ್ಪ ಯಾಕೋ ಸ್ವಲ್ಪ ಯಾಕೋ. ಹಲೋ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸಿಬದಾಗ, ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಶಿಬದಾಗ, ಬರೆದು ಕಳಿಸಿದನು ಏನ ಮಾಡಲಿ ಕರುಣೆ ಇಲ್ಲ ಶಿವಗ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸಿಬದಾಗ, ಬಳೆದು ಕಳಿಸಿದನು ಏನ ಮಾಡಲಿ ಕರುಣೆ ಇಲ್ಲ ಶಿವಗ.
Welcome Lakshman.
ಸಿರಿಯ ತವರಿನ ತುತ್ತು ಕೂಳಿಗೆ ನಾ ಹೋಗಿರಲಿಲ್ಲ, ಸಿರಿಯ ತವರಿನ ತುತ್ತು ನಾ ಹೋಗಿರಲಿಲ್ಲ. ಕರುಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನವ್ವ, ಕರುಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನವ್ವ, ನಾನು ಹೊರಟು ಬಂದೆನವ್ವ, ನಾನು ಹೊರಟು ಬಂದೆನವ್ವ, ನಾನು ಹೊರಟು ಬಂದೆನವ್ವ.
U K tractor ಕಾಸು ಮೆಸೇಜ್ ಸ್ವಲ್ಪ ಕರೆಕ್ಟಾಗಿ ಹಾಕಿ.
ತಾಯಿ ಸತ್ತ ಮೇಲ ತವರಿಗೆ ಎಂದು ಹೋಗಬಾರದವ್ವ, ತಾಯಿ ಸತ್ತ ಮೇಲ ತವರಿಗೆ ಎಂದು ಹೋಗಬಾರದವ್ವ. ನಾಯಿಗಿಂತ ಕಡೆಯಾಗಿ ಹೋಯ್ತು ನನ್ನ ಬಾಳು ಕೇಳವ್ವ, ಆ ನಾಯಿಗಿಂತ ಕಡೆಯಾಗಿ ಹೋಯ್ತು ನನ್ನ ಬಾಳು ಕೇಳವ್ವ, ನನ್ನ ಬಾಳು ಕೇಳವ್ವ, ನನ್ನ ಬಾಳು ಕೇಳವ್ವ. ಇನ್ನು ಮುಂದೆ ಆಗ್ತಕ್ಕಂಥ ಸನ್ನಿವೇಶ ಹೇಳ್ತಾಳಕಿ, ಎಷ್ಟು ಅವಮಾನ ಆಗೈತೆ ಅನ್ನೋದು ಹೇಳ್ತಾಳ. ಮಡಿಲಲ್ಲೊಂದು ಕೈಯಲ್ಲೊಂದು ಕೂಸ ತಬ್ಬಿಕೊಂಡು, ಮಡಿಲಲ್ಲೊಂದು ಕೈಯಲ್ಲೊಂದು ಕೂಸ ತಬ್ಬಿಕೊಂಡು, ತವರ ಹಾದಿಯತ ಮುಸುಕು ಹಾಕುತ್ತ ಬಂದನು ನಡಕೊಂಡು. ಮಡಿಲಲ್ಲೊಂದು ಕೈಯಲ್ಲೊಂದು ಕೂಸ ತಬ್ಬಿಕೊಂಡು, ತವರ ಹಾದಿಯತ್ತ ಮುಸುಕು ಹಾಕುತ್ತ ಬಂದನು ನಡಕೊಂಡು. ಸಿರಿಯ ತವರಿನ ತವರ ವಸಿಲನು ತುಳಿಯುವಾಗಲೇ ಅಣ್ಣನ ಹೆಂಡತಿಯೋ. ಕೈಯಾಗ ಒಂದು ಕೂಸ, ಬಗಲಾಗ ಒಂದು ಕೂಸ, ಎರಡೂ ಹಿಡ್ಕೊಂಡು ನಡ್ಕೋತ ಬರಾಕತ್ತಾಳ. ಬಂದ್ಲು, ಆ ಊರೊಳಗ ಬಂದ್ಲು, ಅಣ್ಣನ ಅಣ್ಣನ ಮನೆಗೆ ಬಂದ್ಲು, ಮನಿ ಬಾಗಿಲ ಮುಂದ ಬಂದಾಳ. ಇನ್ನು ಹೊರಸಲೊಳಗ ಕಾಲು ಇಟ್ಟು ಒಳಗ ಹೋಗ್ಬೇಕಂತಾಳ. ತವರ ಹೊಸಿಲನು ತುಳಿಯುವಾಗಲೇ ಅಣ್ಣನ ಹೆಂಡತಿಯೋ, ತವರ ಹೊಸಿಲನು ತುಳಿಯುವಾಗಲೇ ಅಣ್ಣನ ಹೆಂಡತಿಯೋ, ಬಾಗಿಲಲ್ಲಿ ನಿಂತು ಮೂಗು ಮುರಿಯುತ್ತ, ಬಾಗಲಲ್ಲಿ ನಿಂತು ಮೂಗು.